ನಮಸ್ಕಾರ. ನೋಡ್ರಿ, ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಈ ನಕ್ಷತ್ರನ ಶಾಸ್ತ್ರದ ಪ್ರಕಾರ ನಕ್ಷತ್ರಗಳ ರಾಜ ಅಂತ ಕರೀತಾರೆ. ಈ ಒಂದು ನಕ್ಷತ್ರನ, ಈ ನಕ್ಷತ್ರದ ಅಧಿಪತಿ ಬಂದು ಶನಿದೇವ ಆಗ್ತಾನೆ. ಮತ್ತು ದೇವಗುರು ಬೃಹಸ್ಪತಿ ಈ ಒಂದು ನಕ್ಷತ್ರದ ಅಧಿಪತಿಗಳು. ನೋಡಿ, ಯಾರು ಈ ನಕ್ಷತ್ರದಲ್ಲಿ ಜನಿಸಿರ್ತೀರೋ ಖಂಡಿತವಾಗ್ಲೂ ತಪ್ಪದೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ರೂಢಿಯಲ್ಲಿಟ್ಕೊಳ್ಳಿ. ಅಮಾವಾಸ್ಯೆ ಶನಿವಾರ ಬಂದಾಗ, ಶನಿವಾರಗಳು ಸಂದರ್ಭದಲ್ಲಿ, ಹುಣ್ಣಿಮೆ ಶನಿವಾರಗಳು ಸಂದರ್ಭ ಬಂದಾಗ ನಿಮ್ಮೂರಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ. ಇನ್ನು ತುಮಕೂರು ಜಿಲ್ಲೆ ಪಾವಗಡ ಶನೇಶ್ವರ ಸ್ವಾಮಿ ಅಥವಾ ತುಮಕೂರು ಕುಣಿಗಲ್ಲತ್ರ ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನ ಬಿಟ್ಟರೆ ಮಹಾರಾಷ್ಟ್ರದ ಶನಿಸಿಂಗನಾಪುರ, ನಿಮ್ಮೂರಲ್ಲಿ ಶನಿ ದೇವರ ದೇವಸ್ಥಾನಗಳು ಇದ್ದೇ ಇರ್ತವೆ, ಹೋಗಿ ಬನ್ನಿ. ಅಲ್ಲಿ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಬೇಕು, ಡಿಮ್ಯಾಂಡ್ ಮಾಡಿ ಕೇಳಬೇಕು. ನಿಮಗೇನಾಗಬೇಕು? ಹಣಕಾಸಿನ ವಿಚಾರ, ಸಾಲಬಾಧೆ ವಿಚಾರ, ಆಸ್ತಿ ವಿಚಾರದಲ್ಲಿ, ಸೈಟು, ಮನೆ, ಭೂಮಿ, ವಿದ್ಯಾಭ್ಯಾಸ, ಈ ಅಹಂಕಾರ, ದುರಹಂಕಾರ, ಸಿಟ್ಟು, ಕೋಪ, ಹಠ ಏನೇ ನಿಮ್ಮಲ್ಲಿ ಇರುತ್ತೋ ಇವನ್ನ ಭಗವಂತನಿಗೆ ಮುಂದೆ ಶರಣಾಗಬೇಕು. ದೀರ್ಘದಂಡ ನಮಸ್ಕಾರ ಮಾಡಿ ಶರಣಾಗಬೇಕು ಭಗವಂತನಿಗೆ. ನಾನೇನನ್ನ ಸುಳ್ಳು, ಮೋಸ, ವಂಚನೆ, ಅನ್ಯಾಯ, ದೊರಡೆ, ಇನ್ನೊಂದು ಮತ್ತೊಂದು ಮಾಡಿದರೆ ಭಗವಂತ ಕ್ಷಮಿಸ್ಬಿಡಪ್ಪ, ಮತ್ತೆ ಮುಂದಿನ ದಿನಗಳಲ್ಲಿ ನಾನು ಈ ತಪ್ಪುಗಳು ಜೀವನ ಪರ್ಯಂತ ನಾನು ಮಾಡಲ್ಲ, ಧರ್ಮದಿಂದ ಬದುಕ್ತೀನಿ ಅಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಯಾಕೆಂದರೆ ಧರ್ಮ ಕರ್ಮದಾತ ಶನಿ, ಕೊಟ್ಟರೆ ವರ, ಇಟ್ಟರೆ ಶಾಪ, ಎಚ್ಚರ. ಮುಂದಿನ ದಿನಗಳಲ್ಲಿ ನಾನೇನನ್ನ ಈ ರೀತಿ ಸುಳ್ಳು, ವಂಚನೆ, ಮೋಸ, ಅನ್ಯಾಯ, ದರೋಡೆ, ಇನ್ನೊಂದು ಮತ್ತೊಂದು ನಾನೇನನ್ನ ಮಾಡಿಬಿಟ್ರೆ ಘನಘೋರವಾದ ಶಿಕ್ಷೆ ಕೊಡಪ್ಪ, ನಾನು ಅನುಭವಿಸಕ್ಕೆ ಸಿದ್ಧನಾಗಿದ್ದೀನಿ ಅಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಅದೇ ರೀತಿ ನನಗೆ ಏಳಿಗೆ ಅಭಿವೃದ್ಧಿ ಮಾಡು, ಹಣಕಾಸಿನ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಎಲ್ಲರಂಗೆ ನಾನು ಭಾಳ ಮಾಡುವಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಎಣ್ಣೆನ ಮನೆಗೆ ತಂದು ಪ್ರತಿ ಶನಿವಾರ ಶನಿವಾರ ನೆತ್ತಿಗೆ ತಲೆ ಮೇಲೆ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ತಲೆಗೆ ಸ್ನಾನ ಮಾಡಿ ಅಲ್ಲಿ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಓಂ ಶಂ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ, ಓಂ ಪ್ರಾಂ ಪ್ರೀಂ ಪ್ರೌಂ ಪ್ರಂ ಸಹ ಶನಿಶ್ಚರಾಯ ನಮಃ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಬೇಕು. ಮಾಡಿದಾಗ ಮಾತ್ರ, ಶನಿಗೆ ನೀವು ಶರಣಾದರೆ ಮಾತ್ರ ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ. ಅದರಲ್ಲೂ ಈ ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಏಳೂವರೆ ವರ್ಷ ಶನಿಕಾಟ ನಡೆಯೋ ಸಂದರ್ಭದಲ್ಲಿ ನಿಮಗೆ ನನ್ನ ಜಾತಕದಲ್ಲಿ ಈ ಶನಿ ದಶಾಭುಕ್ತಿಗಳಲ್ಲಿ ಬಂದರೆ, ದಶಾ ನಡೀತಿದ್ರೆ ಹತ್ತೊಂಬತ್ತು ವರ್ಷ ಶನಿ ದಶೆ ನಡೀತತೆ. ಅದರಲ್ಲೂ ಏಳೂವರೆ ವರ್ಷ ಶನಿ ಕಾಟ ನಡೆದು ಬಿಟ್ರೆ ಮುಗಿದೋಯ್ತು. ಅದೇನನ್ನ ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಕುತ್ಕೊಳೋದು, ಈ ಮೇಷರಾಶಿನೇ ನೀಚನಾದ ಸ್ಥಾನ ಅಲ್ಲಿ ಕುತ್ಕೊಳೋದು. ಆ ಕುತ್ಕೊಂಡ್ಬಿಟ್ಟಾಗ ದಶಾಭುಕ್ತಿಗಳು ಬಂದುಬಿಟ್ರೆ ತುಂಬ ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ಈ ಎಂಟು ಹನ್ನೆರಡನೇ ಮನೆಯಲ್ಲಿ ಶನಿ ಕುತ್ಕೊಂಡು ಈ ನಕ್ಷತ್ರದಲ್ಲಿ ಗ್ರಹದಲ್ಲಿ ಈ ಜೊತೆಗೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ ಆಡಾಕ್ಬಿಡ್ತು ಎಂಟು ಹನ್ನೆರಡರ ಜೊತೆಗೆ ಅಂದ್ಬಿಟ್ರೆ ಮುಗಿದೋಯ್ತು. ವಿಪರೀತ ಕಷ್ಟಗಳು, ಸಾಲಬಾಧೆಗಳು, ಹಣಕಾಸಿನ ಸಮಸ್ಯೆ, ಜಗಳ, ಕಾದಾಟ, ವಿಪರೀತ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಅನಾರೋಗ್ಯದ ಸಮಸ್ಯೆ ಒಂದಲ್ಲ ಎರಡಲ್ಲ, ಸಿಕ್ಕಾಪಟ್ಟೆ ಅನುಭವಿಸುವಂಥ ಪರಿಸ್ಥಿತಿಗಳು ಉಲ್ಬಣ ಆಗುತ್ತೆ. ಅರ್ಥ ಆಯ್ತಾ? ಈ ಒಂದು ಯಾವುದಪ್ಪ ಶನಿ ಭಗವಾನರು ನಕ್ಷತ್ರ ಅಂದರೆ ಪುಷ್ಯ ನಕ್ಷತ್ರ. ನೋಡ್ರಿ, ನಿಮ್ದೇನಾದರೂ ಕರ್ಕಾಟಕ ರಾಶಿ, ಕಟಕ ರಾಶಿ ಪುಷ್ಯ ನಕ್ಷತ್ರ ಆಗಿದ್ದರೆ ತಪ್ಪದರೆ ಹೋಗ್ಬರ್ನಿ, ಶರಣಾಗಿ ಡಿಮ್ಯಾಂಡ್ ಮಾಡಿ ಕೇಳಿ. ಅದರಲ್ಲೂ ನಿಮ್ಮ ಜಾತಕದಲ್ಲೇನ ಶನಿ ಎರಡನೇ ಮನೆ ಹನ್ನೊಂದನೇ ಮನೆಯಲ್ಲೇನ ಇದ್ಬಿಟ್ರೆ ಅದು ಸ್ವಕ್ಷೇತ್ರ ಮಕರ ರಾಶಿ ಅಥವಾ ಕುಂಭರಾಶಿ ಅಥವಾ ತುಲಾರಾಶಿ ಉಚ್ಚ ಕ್ಷೇತ್ರದಲ್ಲಿ ಶನಿ ಎರಡನೇ ಮನೆ ಅಥವಾ ಹನ್ನೊಂದನೇ ಮನೆಯಲ್ಲೇ ಕುಂತು ಅದರದ್ದು ದಶಾ ನಡೆದು ಬಿಟ್ರೆ ವಿಪರೀತ ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು, ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ಬಿಡ್ತೀರಾ. ಆಸ್ತಿ, ಸೈಟು, ಮನೆ, ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಗೌರ್ಮೆಂಟ್ ಜಾಬು, ರಾಜಕೀಯದಲ್ಲಿ, ಚಿತ್ರರಂಗದಲ್ಲಿ ಫುಲ್ ಫೇಮಸ್ ಆಗ್ಬಿಡ್ತೀರ. ಎರಡನೇ ಮನೆ ಹನ್ನೊಂದನೇ ಮನೆ ಬಂದರೆ ದುಡ್ಡು. ಅರ್ಥ ಆಯ್ತಾ? ಈ ರೀತಿ ಯಾರು ಈ ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರ್ತೀರೋ ತಪ್ಪದೆ ಈ ಕೆಲಸ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ, ನಾವೇನು ದೇವರಲ್ಲ, ಪವಾಡ ಪುರುಷರಲ್ಲ, ಜಸ್ಟ್ ಮಾರ್ಗದರ್ಶನ ಮಾಡ್ತೀವಿ. ಈ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ಅರ್ಥ ಆಯ್ತಾ? ನಮಸ್ಕಾರ.